ನೀವು ತೊಂದರೆ ಕೊಡೋದಕ್ಕೆ ಸೈನಿಕ ತೊಂದರೆ ಏನಾದರೂ ನಮಗೆ ಒಂದು ಏನಂತಾರೆ ಪುಣ್ಯ ಪಡ್ಕೊಳ್ತಕ್ಕಂಥ ಒಂದು ಅವಕಾಶ ನೀವೆಲ್ಲ ಕೊಟ್ಟಿರುವಂತದ್ದು ಅದನ್ನು ಮತ್ತೆ ಹೆಚ್ಚು ಬಾರಿ ಮಾಡಿದ್ರೆ ಬಾರಿ ಅದನ್ನು ಮಾಡ್ಕೊಳಕ್ಕೆ ಮುಂದೆ ಅಂತ ಹೇಳಿದ್ರೆ ಯಾಕೆಂತಂದ್ರೆ ನಿಮ್ಗಳ ಹಿರಿಯ ನಾಗರಿಕರ ಯೋಗಕ್ಷೇಮ ವಿಚಾರಿಸೋದಿರ್ಬೋದು ಅಥವಾ ನಿಮ್ಮ ಕ್ಷೇಮ ವೃದ್ಧಿಯನ್ನು ನಾವು ಇರ್ಬೋದು ನಿಮ್ಮ ಕೆಲಸ ಕಾರ್ಯಗಳನ್ನು ಇರ್ಬೋದು ನಮ್ಮ ಪ್ರಥಮ ಕರ್ತವ್ಯ ನಮ್ಮ ಪ್ರಥಮ ಆದ್ಯತೆ ಹಿರಿಯ ನಾಗರಿಕವರು ಯಾವ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇದ್ದೆ ಯಾರು ಸಂತೋಷವಾಗಿರ್ತಾರೆ ಎಲ್ಲಿ ಖುಷಿಯಾಗಿರ್ತಾರೆ ಅಲ್ಲಿ ಕ್ಷೇತ್ರದ ಶಾಸಕರು ಕೂಡ ಒಳ್ಳೆಯ ಇರುತ್ತೆ ಅದೇ ರೀತಿ ನಮಗೂ ಕೂಡ ನಿಮ್ಮಿಂದ ಒಳ್ಳೆ ಹೆಸರು ಬಂದಿದೆ ಒಳ್ಳೆಯ ಒಂದು ಕೀರ್ತಿ ಬಂದಿದೆ ಅದಕ್ಕೆ ನಾನು ನಾನು ನಮ್ಮ ತಂದೆಯವರು ಅಂತ ಹೇಳ್ತಾ ನಮ್ಮ ಗುಪ್ತ ಮಾಸ್ ಇದ್ದಾರೆ ಗುಪ್ತ ಮಾಸ್ರು ಯಾವ ಯಾವಾಗ ದುಡ್ಡು ಕೊಟ್ಟಿದ್ದಾರೆ ಅವ್ರ ಜೇಬಿಂದ ಅವರು ಅವರ ಒಂದು ಪೆನ್ಷನ್ ಹಣದಿಂದ ಕೊಟ್ಟಿದ್ದಾರೆ ಅವತ್ತು ಆಗಿಲ್ಲ ನಮಗೆ ದುಡ್ಡು ಬಂದಿದೆ ಚುನಾವಣೆ ಸಮಯದಲ್ಲಿ ಇರ್ಬೋದು ಚುನಾವಣೆ ಆಗಂದರೆ ಅವರು ಯಾವ ಯಾವಾಗ ಅವರು ಜೈ ಗಾತಿ ಐನೂರು ರೂಪಾಯಿ ಸಾವಿರ ಎರಡು ಸಾವಿರ ಕೈ ತೆಗೆದುಕೊಡ್ತಾರೆ ತೆಗೆಕೋರ್ ಅವಳ ಫ್ರೆಶ್ ಬೇಕು ಅಂತ ತೊಗೊಂಡು ಕೊಡ್ತಾರೆ ಅವ್ರು ಕೊಟ್ಟಂಥ ಸಂದರ್ಭದಲ್ಲೆಲ್ಲ ಒಳ್ಳೆಯದಾಗಿದೆ ಯಾಕೆ ಅಂತಂದರೆ ಅವರ ಮನಸ್ಸು ಅಂಥದ್ದು ಅವರ ಗುಣ ಅಂಥದ್ದು ನಮ್ಮ ತಂದೆ ಮಾಶವಾಗಿದ್ದು ನನಗೂ ಕೂಡ ಎಲ್ಲ ಬುದ್ದಿ ಬುದ್ಧಿ ಪಾಠ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ ಅವರ ಒಂದು ಆಶೀರ್ವಾದ ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗಿದೆ ಮುಂದೆ ಕೂಡ ಒಳ್ಳೆಯದಾಗಿರುತ್ತೆ ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲ ಹೇಗೆ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿ ಅವರು ಮಾತಾಡೋದಿದ್ದಾರೆ ವಿಜಯಾವಕಾಶಕ್ಕೂ ಮಾತಾಡೋದಿದ್ದಾರೆ ಇವೆಲ್ಲರೂ ಕೂಡ ತಾವು ಬಂದಿದ್ದೀರಾ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲ ಇಟ್ಟಿದ್ದೀರಾ ಹೀಗೆ ಇಲ್ಲಿ ಅಂತ ಹೇಳಿ ನಾನು ಮಾತನ್ನು ನೋಡ್ತೀನಿ ಹಿರಿಯ ನಾಗರಿಕರ ವೇದಿಕೆ ಇದರ ಆಶ್ರಯದಲ್ಲಿ ಇದರ ಬೆಳೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ ಈ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಂಥ ಪರಮ ಪೂಜ್ಯ ಶ್ರೀ ಸೌಮ್ಯ ಸ್ವಾಮೀಜಿಯವರೇ ಹಾಗೂ ಉದ್ಘಾಟನೆ ಮಾಡಿದಂಥ ಉದ್ಘಾಟನೆ ಪ್ರಿಯಕಟ್ನವರೇ ಮತ್ತು ರೇವಣ್ಣವರು ನಾಡ ಹಬ್ಬ ನಾಲ್ಕರಾಜರು ಬರಲಿಲ್ಲ ಬರಲಿಲ್ಲ ಆಮೇಲೆ ಅಧ್ಯಕ್ಷರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ ಅದು ನಮ್ಮ ಬೀರ್ ಕಂಪೈನವ್ರೆ ಮತ್ತು ನನ್ನ ಪರಮ ಪೂಜ್ಯ ಗುರುಗಳಾದಂಥ ಬಿ ಎಸ್ ಎನ್ ಗುಪ್ತಾ ಅವರೇ ವೇದಿಕೆಗಳಿರ್ತಕ್ಕಂಥ ಎಲ್ಲ ಗಣ್ಯರು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳು ಬಂಧುಗಳೇ ಈ ರವೀಂದ್ರ ರವೀಂದ್ರ ನೀನು ಸೀರಿಯಸ್ ಇತ್ತು ನಮ್ಮ ನನ್ನ ಅಂತ ಅಂತ ಹೇಳಿ ಸೀರಿಯಸ್ ಎಲ್ಲ ಬಂಧುಗಳೇ ಈಗ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರ ಅಭಿಪ್ರಾಯಗಳನ್ನ ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ ನಾನು ನೋಡಿದೆ ಭಾಳ ಸುಂದರವಾಗಿ ಕೂಡಿ ಬಂದಿದೆ ಸರ್ ಸ್ಮರಣ ಸಂಖ್ಯೆ ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದರು ಎಲ್ಲರೂ ದೇವರಾಜಕ್ಕೂ ಮತ್ತಿತರರು ಎಲ್ಲರೂ ಫ್ರೆಂಡ್ ಕಲ್ಪಿಸಿದ್ರು ಖಂಡಿತ ಬರ್ತೀನಪ್ಪ ಎಲ್ಲ ನಮ್ಮ ಜೊತೆ ಹೊರ್ತಾನೆ ಅಂತ ಹೇಳಿದೆ ನಾನು ನಮ್ಮ ಜೊತೆ ಹೊರತಾನೆ ಎಲ್ಲರೂ ನಿಮ್ಮ ಸರಿ ಯಾಕೆಂದರೆ ಸೀನಿಯರ್ ಸಿಟಿಜನ್ಸ್ ಅಂದರೆ ಅದಕ್ಕೆ ಆದಂಥ ಒಂದು ಗೌರವ ಘನತೆ ಎಲ್ಲ ಆಗಿದೆ ಹೇಳಿ ಈಗ ನಮ್ಮ ಇವರು ಹೇಳಿದ್ರು ನಾನು ರಿಟೈರ್ಡ್ ಆಗಿ ಇಪ್ಪತ್ತು ವರ್ಷ ಆಗ್ತದೆ ಅರವತ್ತು ರಿಪೇರ್ಡ್ ಆದರೆ ರಿಟೈರ್ಡ್ ಆದರೆ ಎಂಬತ್ತು ವರ್ಷ ಆಗಲಿಪ್ಪ ವರೆಗೂ ನಾವು ಮಾ ಮಾಮೂಲಿಯಾಗಿರ್ತೀವಿ ಅರವತ್ತಾದಮೇಲೆ ತಿರ್ಗಿ ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂತ ನಾನು ತಿಳ್ಕೊಳ್ತೀನಿ ನಿಜನಾ ಬಾಲ್ಯವಸ್ಥೆ ಹೋಗ್ತೀವಿ ಅದನ್ನೆ ಸರಿಯಾಗಿ ಓಡಾಡೋಕ್ಕಾಗಲ್ಲ ಸರಿಯಾಗಿ ಕೂತ್ಕೊಳಕ್ಕಾಗಲ್ಲ ಹಾಂ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮಾಡ್ತಾ ಇರ್ತೀವಿ ಅದು ಇದು ಹೋಗಿ ಅಷ್ಟೇ ಅದನ್ನೇ ಯಾರಿಗೆ ಹೋಗ್ತಿದ್ದು ನಮ್ಮೆಲ್ಲ ನಮ್ಮ ಮಕ್ಕಳು ನಾವ್ಯಾರು ಸಾಕಿದ್ವು ಆ ಮಕ್ಕಳು ನಮ್ಮನ್ನೆಲ್ಲ ಅಂತ ಪರಿಸ್ಥಿತಿ ತಿಂತಾರೆ ತಿದ್ದಾಗ ನಮಗೆ ನೋ ನನಗೆಲ್ಲ ಗೊತ್ತು ಈಗ ನನಗೆ ಹೇಳ್ತಾನೆ ಅಂತ ಬರ್ತದೆ ಈಗ ನಾನು ಓದುವಾಗ ಹೇಳೋದು ನಾನು ಓದುವಾಗ ಇಡೀ ಬೆಂಗಳೂರಿಗೆ ಅಲ್ಲಿ ಒಂದೇ ಒಂದು ಲೈಬ್ರರಿ ಇದ್ದಿದ್ದು ಸೆಂಟ್ರಲ್ ಲೈಬ್ರರಿ ಏನಾದರೂ ಒಂದು ವಿಷಯ ಅಮೆರಿಕಾದೋ ಇಂಗ್ಲೆಂಡ್ದು ಇಲ್ಲ ನಮ್ಮೂರದೋ ತಿಳ್ಕೊಬೇಕಾದ್ರೆ ಎಲ್ಲಿವರೆಗಾಯ್ತು ಸೆಂಟ್ರಲ್ ಲೈಬ್ರರಿ ಕಬ್ಬನ್ ಪಾರ್ಕ್ ಹೋಗಬೇಕಾಯ್ತು ಈಗ ಕಾಲೇ ಅಂಗೈಯಲ್ಲೇ ಅರಮನೆ ಮೈಸೂರು ಪ್ಯಾಲೇಸ್ ಬೇಕಾ ವರ್ಕಿಂಗ್ ಪ್ಯಾಲೇಸ್ ಬೇಕಾ ಇಲ್ಲ ವೈಟ್ ಹೌಸ್ ಬೇಕಾ ಇವೇನು ಮಾಡ್ತಾನೆ ಇವಾಗ ಟ್ರಂಪ್ ಏನು ಮಾಡ್ತಾನೆ ಯಾರ ಜೊತೆ ಮಾತಾಡ್ತಾನೆ ಎಲ್ಲಿ ಯುದ್ಧ ನಡೀತದೆ ಎಲ್ಲ ನೋಡ್ಕೊಂಡು ಅಲ್ವ ಅಷ್ಟು ಇನ್ಫಾರ್ಮೇಟಿವ್ ಇದ್ದಾರೆ ಯಾರೋ ಈ ಜನ್ರೇಷನ್ ಅಷ್ಟು ಅವಕಾಶ ಅವಕಾಶಗಳಿದೆ ನಮಗೆ ಬೆಂಗಳೂರು ಟಿವಿ ಬಂದಿದ್ದ ಬಂದಿದ್ದೆ ಯಾವಾಗ ಹೇಳಿ ಎಂಬತ್ತೊಂದು ಎಂಬತ್ತೈದು ಕೇಳಿ ಅಲ್ಲಿ ತನಗೆ ನಾವು ಕ್ರಿಕೆಟ್ ಕಾಮಿಟ್ರಿ ಕೇಳಬೇಕಾದ್ರೆ ಎಲ್ಲಾದರೂ ಹೋಗ್ತಾರೆ ಅವಾರ್ಡ್ಲೆಲ್ಲ ಹಾಕಿಬಿಟ್ಟಿದ್ರೆ ಐವತ್ತು ಜನ ನಿಂತಿರೋ ಎಲ್ಲ ನಿಮಗೆಲ್ಲ ನೀವು ಐವತ್ತು ಜನ ನಿಂತಿರೋರು ಏನಕ್ಕೆ ಕ್ರಿಕೆಟ್ ಟೈಮೆಂಟ್ ಕೇಳಕ್ಕೆ ಹೌದ್ ಒಂದು ದೊಡ್ಡ ಲಗ್ಜುರಿ ಅವಾಗ ಆಕಾಶವಾಣಿನೇ ದೊಡ್ಡ ಲಗ್ಜುರಿ ಅಂಥ ಕಾಲದಿಂದ ಇವಾಗ ಎಲ್ಲಿಗೆ ಬಂದಿದ್ದೀವಿ ಆಕಾಶವಾಣಿ ಕೇಳೋರೇ ಇಲ್ಲ ಯಾರು ಕೇಳೋರೇ ಇಲ್ಲ ಟಿ ವಿ ನೋಡೋದು ಸರಿಯಾಗಿ ಏನು ಬೇಕು ನ್ಯೂಸ್ ಬೇಕು ನ್ಯೂಸ್ ಪೇಪರ್ ಬೇಕಾದ್ರೂ ಕೈಯಲ್ಲೇ ನೋಡ್ಕೊಳ್ತಾರೆ ಹಾಂ ಣಿ ನಾವು ಹಾಕಿದ್ದೇವೆ ಹೋದ ಆ ಲೆವೆಲ್ಗೆ ದೇಶ ಪ್ರಪಂಚ ಮುಂದುವರೆದಿದೆ ಆ ಪ್ರಪಂಚ ಮುಂದುವರೆದಿರುವಾಗ ಅದಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾಗದ ಕರ್ಕೊಂಡು ಹೋಗ್ಬೇಕು ನಾನು ಹೇಳ್ತಾಯಿದ್ದೀನಿ ಎಲ್ಲ ಸೀನಿಯರ್ ಸಿಟಿಜನ್ಸ್ಗೂ ಎಲ್ಲ ಪಾರ್ಕ್ಗಳನ್ನು ಪಾತ್ವೇ ಬಂದು ಮಾಡಿಕೊಟ್ಟವರು ಯಾಕೆಂದರೆ ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದೇನೇ ಆರೋಗ್ಯ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಸುತ್ತಾಡಬೇಕು ಆಮೇಲೆ ಸಮಾನ ಮನಸ್ಸು ಜೊತೆಲಿ ಒಂದಷ್ಟು ಜನ ಕೂತ್ಕೊಂಡು ಮಾತಾಡಿ ಆಮೇಲೆ ಈ ದೇಶದ ವಿಷಯ ಎಲ್ಲ ಕಂಪ್ಲೀಟ್ ಮಾತಾಡ್ಬೋದಲ್ವಾ ಪ್ರಪಂಚದ್ದು ಮಾತಾಡ್ತೀವಿ ಅಂತ ಅಲ್ವಾ ಎಲ್ಲ ಪ್ರಪಂಚದೆಲ್ಲ ಕಥೆಗಳೆಲ್ಲ ಕೇಳ್ಬಿಟ್ಟವು ಅವನಿಗೆ ಇವನು ಹಿಂಗೆ ಇವನು ಹಿಂಗೆ ಮಾಡಬೇಕಾಗಿತ್ತು ಅವ್ನಂಗೆ ಮಾಡಬೇಕಾಗಿತ್ತು ಅಂತ ಎಲ್ಲ ಮಾತಾಡುವಂಥ ಒಂದು ವೈಷ್ಯಕೆಂದರೆ ಫುಲ್ ಪೂರ್ಣ ವಿರಾಮ ಅದ ಮಕ್ಕಳಿಗಾದರೂ ಸ್ಕೂಲ್ಗ ಹೋಗೋದಂತಿರ್ತದೆ ನನಗೇನು ಜವಾಬ್ದಾರಿಗಳು ನೋಡಪ್ಪ ಏನು ಜವಾಬ್ದಾರಿ ಕೊಟ್ಟಿರ್ತಾರೆ ಏನು ಇಲ್ಲ ಅದ ಅಷ್ಟು ಸುಂದರವಾಗಿ ಸಮಾಜಮುಖಿಯಾಗಿ ನಾವು ನಮಗೆ ಕೇಳಿದಂಥ ಒಳ್ಳೆಯದನ್ನ ಮುಂದಿನ ಜನ್ರೇಷನ್ಗೆ ಹೇಳುವಂಥದ್ದು ಒಳ್ಳೆಯದು ಕೆಟ್ಟದನ್ನು ಗುರುತಿಸಿ ಇದು ಒಳ್ಳೆಯದು ತಪ್ಪು ನೀವು ಮಾಡ್ತಾ ಇರಬಹುದು ಸಮಾಜಕ್ಕೆ ಕೇಳುವಂಥ ಚೈತನ್ಯ ಬರೋದು ಯಾರಿಗೆ ಹಿರಿಯ ನಾಗರಿಕರಿಗೆ ಕರೆಕ್ಟಾನೆ ಆ ರೀತಿ ನಮಗೆ ನೋಡಿ ಈಗ ನಮ್ಮ ಮೇಷ್ಟ್ರು ಬಿ ಎಸ್ ಎನ್ ಗುಪ್ತಾ ಅವರು ಇನ್ನೊಬ್ಬ ಎಷ್ಟು ನಿಮ್ಮ ವಿಜಯನಗರದಲ್ಲಿ ಅವರೇ ನಂಜಪ್ಪ ಅಂತ ಮಿಡ್ಲ್ ಸ್ಕೂಲ್ ಮಹಾಸ್ಟ್ರು ಅವರೇ ಅವ್ರು ಯಾಕೋ ಕರೆದಿದ್ದಾರೆ ನಮ್ಮ ಜೇಸ್ಟ್ ಅವರೇ ಮೇಷ್ಟ್ರು ಅವ್ರಿಗೆ ಈ ಬೇಸ್ಟು ಆಗಲೇ ಹೇಳಿದರೆ ನೀವು ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ ಏನ್ ಸಿಗಿದ್ರು ಬಿಡೋದಿಲ್ಲ ನೂರು ರೂಪಾಯಿ ಎಷ್ಟು ರೂಪಾಯಿ ಆಯ್ತು ಅಷ್ಟು ರೂಪಾಯಿ ಈಗ ನೋಡಿ ಈ ನಿಮ್ಮ ಕಾರ್ಪಸ್ ಫಂಡ್ ಅಂತ ಯಾವುದೇ ನಿಮಗೆ ಏನಾದರೂ ಕುದುಕೋಟೆಗಳು ತೊಂದರೆ ತಾಪತ್ರಗಳು ಆದಾಗ ಇರಲಿ ಅಂತ ಈಗ ಹತ್ತು ಲಕ್ಷ ರೂಪಾಯಿ ಚೆಕ್ನ ನಿಮ್ಮ ಹಿರಿಯ ನಾಗರಿಕರ ಕೊಟ್ಟದ ಆದರೆ ನನ್ನ ಮೇಷ್ಟು ಸಿಕ್ಕಿದ್ರೆ ಮಾತ್ರ ಯಾರಿಗೆ ಹೇಳಿ ಎಸ್ ಎನ್ ಅವರು ಅವರು ಎಲೆಕ್ಷನಲ್ಲಿ ವೋಟ್ ಹಾಕಿಕ್ಕೆ ಬಂದು ಇದನ್ನ ರಿಲೀಟ್ ಮಾಡಿದ್ರು ನಾನು ಫ್ರಿಯೆಕ್ಷನ್ ವೋಟ್ ಹಾಕ್ತಿದ್ದೇನೆ ಅವ್ರು ಎಂಬತ್ತು ವರ್ಷ ಆಗಿತ್ತಲ್ಲ ಎಂಬತ್ತು ಒಂಬತ್ತು ವರ್ಷ ಮಾಡಿದ್ರು ಅವ್ರು ಎಲ್ಲಿ ಸಿಕ್ಕಿದ್ರು ಏನ್ಮಾಡ್ತಾನೆ ದುಡ್ಡು ಕೊಡಿ ಸರ್ ಅಂತ ಇಸ್ಕೊಡ್ತಾನೆ ಯಾರತ್ರ ನಮ್ಮ ನಮ್ಮ ಹತ್ರ ಇವರು ಇಸ್ಕೊಳ್ತಾರೆ ಹೋಗಿ ಬಿಡೋದೇ ಇಲ್ಲ ಅವ್ರು ಏನಾದರೂ ಕೊಡಲೇಬೇಕು ಅವ್ರಿ ಆ ಥರ ಗೊತ್ತಾಯ್ತಾ ಯಾಕೆ ಅವರ ಆಶೀರ್ವಾದ ಅಷ್ಟು ಒಳ್ಳೆಯದು ಇಷ್ಟು ಹಿರಿಯರು ನಮ್ಮ ಎಷ್ಟು ಎಂಬತ್ತೊಂಬತ್ತು ವರ್ಷ ಅದೇ ನಮ್ಮ ವಯಸ್ಸು ಮಾಸ್ಟರ್ ಆಗಿದೆ ಅವರು ಒಂಬತ್ತಾ ದಾಳದ ಹಾಂ ಸರಿ ನೋಡಿದ್ರ ಅವ್ರೇನು ಹೇಳಿದ್ರು ಅಂದರೆ ತೊಂಬತ್ತಾಗ್ತೀನಿ ಇನ್ನು ಹತ್ತು ಹದಿನೈದು ವರ್ಷ ಅಷ್ಟೇ ಇರತ್ತ ನಾನು ಅಂತ ಅವರು ಹೇಳಿದ ಅಷ್ಟೇ ಹೇಳಿಲ್ಲ ಅವ್ರು ಹೇಳದ್ ಹೌದಾ ಹತ್ತೈದು ವರ್ಷ ಸಾಕಪ್ಪ ಮಾಡೋದು ಜಾಸ್ತಿ ಹೇಳ್ತಾ ಇದ್ದು ಆ ರೀತಿ ಖುಷಿಯಾಗಿ ಸಂತೋಷವಾಗಿ ಇರುವಂಥದ್ದು ಈಗ ಪೆನ್ಷನರ್ಸ್ಗೆ ಒಂದು ಟೈಮ್ ಪೆನ್ಷನ್ಸ್ ಇರೋರು ಇರ್ತಾರೆ ಪೆನ್ಷನ್ ಇಲ್ಲೇ ಇರೋರು ಇರ್ತಾರೆ ಅನುಕೂಲತೆಗಳು ಮಾಡ್ಕೊಂಡಿರೋ ಇರ್ತಾರೆ ಇಲ್ಲೇ ಇರೋರು ಇರ್ತಾರೆ ಪ್ರಿಯ ಕೃಷ್ಣ ಇವತ್ತು ನಿಮ್ಮ ಹಿರಿಯ ನಾಗರಿಕರ ಕಾರ್ಪಸ್ ಫಂಡ್ ಅಂತ ಅಂದರೆ ಮೂಲಧನವಾಗಿ ಇಟ್ಕೊಂಡು ಅದನ್ನು ಬರೋದರಲ್ಲಿ ನೀವು ಏನಾದರೂ ಕಷ್ಟ ಸುತ್ತಕ್ಕೆ ಯಾರಿಗಾದರೂ ಕಾರ್ಯಕರ್ತರು ನಮ್ಮ ಹಿರಿಯ ನಾಗರಿಕರು ಮಾಡಿ ಅಧ್ಯಕ್ಷ ನೀವು ಸೇವೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಏನಪ್ಪ ಅಂದರೆ ನಿಮ್ಮ ಆಶೀರ್ವಾದ ಆಶೀರ್ವಾದ ಅಂತ ಹೇಳಿ ಒಳ್ಳೆಯದಾಗಿ ಕೃಷ್ಣ ಪ್ರಿಯಾಕರ್ತನಿಗೆ ಕೃಷ್ಣಪ್ಪನಿಗೆ ಅವರ ಮನೆಯವರಿಂದ ಒಂದು ಆಶೀರ್ವಾದ ನೀವೆಲ್ಲ ಮಾಡ್ತಿರ ಅದಕ್ಕೋಸ್ಕರ ಅಷ್ಟೇ ಹಿರಿಯ ನಾಗರಿಕರಿಂದ ಏನಾಗ್ತಿದೆ ನಾನು ಈ ಗಣೇಶಿಗೆ ಹೋದಾಗೆಲ್ಲ ಹೇಳ್ಕೊಂಡ್ಬರ್ತೀನಿ ಗಣೇಶ ಗಣೇಶಿಗೆ ಹೋದಾಗ ಗಣೇಶ ಯಾರು ಅಂತ ಬರ್ತಾನೆ ತಾಯಿ ಬಿಟ್ಟು ಬರ್ತಾನೆ ನಾವು ಯಾವತ್ತಾದ್ರೂ ಅದೇನು ತೋರಿಸ್ತಾರೆ ಹೇಳಿ ಬ ಪ್ರತಿ ವರ್ಷ ಬಂದವನು ಪ್ರತಿ ವರ್ಷ ಬರ್ತಾನೆ ಮನ್ಕೊಂಡ್ಬಿಡ್ತಾರೆ ಕೆಲವರು ತಂದೆ ತಾಯಿನ ಪ್ರೀತಿಯಿಂದ ನೋಡಿಕೊಂಡ್ರು ತಾಯಿ ಇಲ್ಲದೆ ನಾವಿಲ್ಲ ಅನ್ನೋದನ್ನು ಹೇಳ್ಕೊಡಕ್ಕೆ ಗೊತ್ತಾಯ್ತಾ ಪ್ರತಿ ವರ್ಷ ಬರ್ತಾನೆ ತಾಯಿ ಜೊತೆಗೆ ಬರೋದವನು ಒಬ್ಬರೇ ಒಬ್ಬಟ್ಟೆ ಏನು ಬರಲ್ಲ ಬದಾಯ್ತಾ ತಾಯಿ ಅಂತ ಬಂದು ಹಿರಿಯರನ್ನ ಗೌರವಿಸುವಂಥ ಕೆಲಸವನ್ನು ಮಾಡಿ ತಂದೆ ತಾಯಿ ಇರ್ಬೋದು ಅಥವಾ ಅತ್ತೆ ಮಾವ ಇರ್ಬೋದು ಪ್ರೀತಿ ಗೌರವದಿಂದ ನೋಡಿ ಈ ಮಕ್ಕಳನ್ನ ನೀವು ಎಷ್ಟು ಕೊಟ್ಟಿರ್ತಾ ನಿಮ್ಮ ಎತ್ಕೊಂಡು ತಿರ್ಬೇಕಾಗತ್ತಾ ಮಕ್ಕಳು ಹಾಗಾದ್ರೆ ಆದರೆ ಗೌರವದಿಂದ ಆದರೂ ನಿಮ್ಮನ್ನು ನಡ್ಸ್ಕೋಬೇಕು ಗೌರವದಿಂದ ಪ್ರೀತಿಯಿಂದ ನಡೆಸ್ಕೋಬೇಕು ಅದನ್ನೇ ಅವನು ಗಣೇಶ ಪ್ರತಿ ವರ್ಷ ನಮಗೆ ತಾಯಿ ಜೊತೆಗೆ ಬಂದು ಗೌರವ ಜೊತೆಗೆ ಕಳಿಸ್ಕೊಳ್ಬೋದ ಅದನ್ನು ಮಕ್ಕಳಿಗೆಲ್ಲ ಅವರು ಕಳಿಸ್ಕೊಳ್ತಾರೆ ಇದೊಂದು ನಮ್ಮ ರತ್ನಾಕರ ಬರೋಂಥ ಗಿಡ ಇದ್ದರು ಏನೇಳಿ ಅವರು ತೀರ್ಕೊಂಡು ಬಿ ಎಸ್ ಎನ್ ಗುಪ್ತಾವ್ರ ಜೊತೇಲೇ ಇದ್ರು ಅವರೊಂದು ಹೇಳಿದ್ರು ಏನೇಳಿ ಒಂದು ಸ್ಟೋರಿ ಚಿಕ್ಕದೇ ಎಲ್ಲ ತಂದೆ ತಂದೆಗೆ ವಯಸ್ಸಾಯಿತು ಎಲ್ಲ ತಾಯಿ ಮೇಲೆ ಎಲ್ಲ ವಯಸ್ಸಾಯಿತು ಒಬ್ಬರೇ ಇದ್ದಂತೆ ಅಂತ ಸರಿ ಇವ್ಗೆ ಏನು ಯಾವಾಗಲೂ ಇವ್ಗೆ ಏನು ಇದಾಗೋದು ಅಂದ್ಬಿಟ್ಟು ಏಯ್ ನಡಿ ಮನೆಯಿಂದ ಆಚೆ ಆಚೆ ಓಡಿಸಿದ್ರು ಯಾರೋ ಮಗ ಮಗ ಸೋಸ ಸರಿ ಏ ನಡಿ ನೀನು ಅಂತ ಒಂದು ಪಂಚಾಯತ್ ಎಸ್ ಅಂತ ತಗೊಂಡು ಹೋಗ್ತಾರೆ ನೀನು ಅವಾಗ ಆವಾಗ ಮಗನ ಮಗ ಮೊಮ್ಮಗ ಇದ್ದಲ್ಲ ಅವನು ಅಪ್ಪ ಅಪ್ಪ ಬಚ್ಚೆ ಪೂರ್ತಿ ಕೊಡ್ಬೇಡ ಕೊಡ್ಬೇಡ ಅಂತ ಯಾಕೆ ಏ ಯಾಕೆ ಒಮ್ಮೆ ಹೋಗ್ಲಿ ಬಿಡ ಹೋಗ್ತಾನು ಬಚ್ಚೆ ಕೊಟ್ಟು ಕಳ್ಸ ಹೋಗಿ ಇಲ್ಲ ಇಲ್ಲ ಅರ್ಧ ಅರ್ಕು ನೀನು ಬೇಕಲ್ಲ ನಾಳೆ ಕೊಡಕ್ ನನಗೆ ನಾನು ನೀನು ಬೇಕಲ್ಲ ನಾನೇ ನಿಂದ ತರಲಿ ಅರ್ಧ ಅರ್ಕೊಂಡು ಅರ್ಧ ಪಂಚೆ ಕೊಡೋದು ಸಾಕು ಅಂತಂತೆ ಅವಾಗ ಇವ್ರ ಜ್ಞಾನ ಹೋದ್ರೆ ಏನಂತ ಐವತ್ತು ಎಂಟ ಎಂತ ಕೆಲಸ ಮಾಡಿದೆ ನಾನು ಎಂತ ತಪ್ಪ ಕೆಲಸ ಮಾಡಿದೆ ಅಂದ್ಬಿಟ್ಟು ಪಾಪ ಒಳಗಡೆ ಪಾಪ ಅಂತ ಕರ್ಕೊಂಡು ಹಾಗೆ ನಾವು ಹಿರಿಯ ನಾಗರಿಕದ್ದು ನಮ್ಮ ಮೇಸ್ಟ್ ಹೇಳಿದ್ದೀವಿ ರತ್ನಾಕರ ಅರವತ್ತಾರ ಇಷ್ಟು ಹೇಳಿದರು ಇಪ್ಪತ್ತೈದು ಎಷ್ಟು ಕಡಿಮೆ ಅರವತ್ತು ವರ್ಷ ಆಯ್ತು ಈ ರೀತಿ ನಾವೆಲ್ಲ ಸಮಾಜದಲ್ಲಿ ಆಮೇಲೆ ಯಾರನ್ನೂ ಏನು ಇದು ಮಾಡಿಕೊಳ್ಕೊಬಾರ್ದು ನಿಮ್ಮ ಆರೋಗ್ಯ ನೀವು ನೋಡ್ಕೊಂಡು ನಿಮ್ಮ ಬದುಕು ಭಗವಂತ ಕೊಟ್ಟಿರೋದನ್ನು ಸುಖ ಸಂತೋಷದಲ್ಲಿ ಕಳೆಯೋದಕ್ಕೆ ಮಾಡ್ಕೊಳ್ಳಿ ಯಾರಿಗೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ ಯಾರ ಮೇಲೂ ಟೆನ್ಷನ್ ಮಾಡ್ಕೊಬೇಡಿ ಖುಷಿಯಾಗಿರಿ ಭಗವಂತ ಎಲ್ಲಿ ತನಕ ನಮಗೆ ಆಶೀರ್ವಾದ ಮಾಡಿರ್ತಾನೆ ಇರಲಿ ಅಲ್ಲಿ ತನಕ ಖುಷಿಯಾಗಿ ಇಷ್ಟು ಹೇಳಿ ಇಂಥ ಒಂದು ಸನ್ ಸನ್ಮಾನ ಕಾರ್ಯಕ್ರಮ ಹಿರಿಯರಿಗೆ ಎಂಬತ್ತು ವರ್ಷ ದಾಟಿ ಮಾಡಿದರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರೂ ಮಿನಿಮಮ್ ಈಗ ಔಷಧಿಯ ಬರ್ತಾ ಇದ್ದಾರೆ ಒಂದು ಹೋಪ್ಸ್ ಸಿಟ್ಕೊಳ್ಳಿ ಏನಂತೇಳಿ ವರ್ಷ ಎಲ್ಲ ಖಂಡಿತ ಅವರಲ್ಲಿ ಸಾವೇ ಬಂದದೆಲ್ಲ ಕಂಡು ಹಿಡಿತಾ ಅವರು ಅದನ್ನೇ ಇಟ್ಕೊಳ್ಳಿ ಮನಸ್ಸಲ್ಲಿ ನನಗೆ ಕೇಳ್ಕೊಳ್ಳಿ ಕೊಡಿ ಇಟ್ಕೊಳ್ಳಿ ಬೇಳೆ ಬೇಡ ಅವಣೆ ಹಾಗೆ ಏ ನೀ ನೀವೇನ ಅಪ್ಲಿಕೇಶನ್ ಹಾಕ್ಕೊ ಬಂದಿದ್ದೀನಮ್ಮ ದೇವರು ಕಳ್ಸಿರೋ ಅವ್ನು ಎಲ್ಲಿ ತನಕ ಇಟ್ಕೊಂತಾನೋ ಅಲ್ಲಿ ತನಕ ಏನೇನೋ ಕಂಡು ಇರೋದು ನಾವು ಔಷಧಿ ಅಲ್ಲ ಅದು ಹಿಂದೆ ಅಲ್ಲಿ ಬರ್ಬೋದು ಇನ್ನೊಂದು ಮೂವತ್ತು ಪರ್ಸೆಂಟ್ ಅಲ್ವತ್ತು ಪರ್ಸೆಂಟ್ ಜಾಸ್ತಿ ಆಗ್ಬೋದು ಅದನ್ನ ನಾವು ಸ್ವಲ್ಪ ಯೋಚನೆ ಮಾಡಿ ಬರ್ತದೆ ಕೈ ನಮಸ್ಕಾರ ಮಾಡಿ ದೇವರು ಆದರೂ ಶಾಸಕರು ನಮ್ಮ ಸೈ ಎಂ ಕೃಷ್ಣಪ್ಪ ಕೃಷ್ಣಪ್ಪನವರೆ ಹಾಗೂ ನಮ್ಮೆಲ್ಲರ ಪ್ರೀತಿಯ ಶಾಸಕರಾದ ಶ್ರೀ ಬಿ ಎಂ ಕೃಷ್ಣ ಅವರೇ ಗ್ಯಾಂಗ್ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರೇವಣ್ಣವರು ಬಂದಿಲ್ಲ ಅವ್ರಿಗೂ ಕೂಡ ಸಾಂಸ್ಕೃತಿಕ ಚಿಂತಕರು ಪ್ರಸಿದ್ಧ ಸಾಹಿತಿಗಳು ಹಾಗೂ ಸನ್ಮಾನ್ಯ ಶ್ರೀ ನಾಡೋಜಿಯವರು ಬರಬೇಕಾಯಿತು ಬಂದಿಲ್ಲ ಅವರು ನಾನು ಕೇಳ್ಕೊಳ್ತಾ ಮತ್ತು ಎಲ್ಲ ಹಿರಿಯ ನಾಗರಿಕರಿಗೆ ಬಂದಿದೆ ನಮ್ಮ ಈ ವಿಜಯನಗರ ವೇದಿಕೆಯು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರಾದ ಡಾಕ್ಟರ್ ಕೃಷ್ಣರಾಜು ಶ್ರೀರಾಮಕೃಷ್ಣ ಅವರು ಮುಂತಾದವರು ನೂರ ಮೂವತ್ತು ಸದಸ್ಯರುಗಳ ಸಂಘದಿಂದ ಇದನ್ನು ಪ್ರಾರಂಭಿಸಿದರು ನಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವೀರ್ ಕೆಂಪರಿ ಅವರು ಬಂದು ಅವರ ಅಂತ ಮೇಲೆ ಇವತ್ತು ಒಂದು ಸಾವಿರ ಸದಸ್ಯರುಗಳು ಇವತ್ತು ನಮ್ಮನ್ನು ಸಂಘದಿಂದ ನೆಕ್ಸ್ಟು ಹಿರಿಯರ ಫಲಿತ ಅಸಲು ಮಾಡುವ ನಮ್ಮ ಗುರಿ ಹಿರಿಯರ ಹಲವಾರು ಚಟುವಟಿಕೆ ಅಂದರೆ ಕಲೆ ಸಾಹಿತ್ಯ ಸಂಗೀತ ಕ್ರೀಡೆ ಮುಂತಾದವುಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅವರಿಗೆ ವಯಸ್ಸಿನಲ್ಲಿ ಒಂದು ಸಂತೋಷ ಸಂತೋಷವನ್ನು ಸಿಕ್ಕೊಂಡ ದೃಷ್ಟಿಯಿಂದ ನಮ್ಮ ಈ ಹಿರಿಯ ರಾಜಕೀಯ ಕಾರ್ಯ ನಿರ್ವಹಿಸಿದೆ ಇವತ್ತು ನಾವು ಈ ಒಂದು ಸ್ಮರಣ ಸಂಚಿಕೆಯನ್ನು ಹೊರತರುವ ಮೂಲಕ ಅವರ ಅನುಭವಗಳ ಲೇಖನಗಳನ್ನು ಇವತ್ತು ಆ ಒಂದು ಪುಸ್ತಕದಲ್ಲಿ ಪ್ರಕಟಿಸಿ ಮತ್ತು ಎಲ್ಲ ಕ್ರೀಡೆಗಳು ಸಂಗೀತ ಸಂಗೀತ ಸ್ಪರ್ಧೆ ಕ್ರೀಡಾ ಸ್ಪರ್ಧೆ ಇಂಥವನ್ನೆಲ್ಲ ಮಾಡಿ ಅವರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಅಂದ್ಬಿಟ್ಟು ಅವರಿಗೆ ಬಹುಮಾನಗಳನ್ನು ವಿತರಣೆ ಮಾಡಿ ನಾವು ಅವರಿಗೆ ಟೈಮಲ್ಲಿ ಅಂದರೆ ತುಂಬಾ ಬಡವರು ಇರ್ತಾರೆ ಅವ್ರ ಒಂದು ಕ್ಯಾಟೈಟ್ ಆಪರೇಷನ್ ಮಾಡಿಸ್ಬೇಕು ಕ್ಯಾಟ್ರಾಕ್ ಆಪರೇಷನ್ ಈವನ್ ಮಿಂಟ್ ಹಾಸ್ಪಿಟಲ್ಗೆ ಹೋದ್ರು ಮಿನಿಮಮ್ ಚಾರ್ಜ್ ಅಂತ ಇದೆ ಎಂತ ಬಡವರು ನೀವು ಈ ಮಿನಿಮಮ್ ಚಾರ್ಜ್ ಇದೆ ಸೊ ಮಿನಿಮಮ್ ಚಾರ್ಜ್ ಗಿಂತ ನಾವು ಅದನ್ನ ಏನು ಉಚಿತವಾಗಿ ಮಾಡಬಹುದು ನಾವು ಏನೇ ಮಾಡಬಹುದು ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆ ಇಂದ ಅದು ಇರೋದು ಟೋಟಲಿ ಉಚಿತ ಇದಕ್ಕೆ ಯಾಕಂದ್ರೆ ಇದನ್ನ ನಾವು ಯಾವ್ದು ಚಾರ್ಜ್ ಮಾಡೋದಿಲ್ಲ ನಾವು ಏನಾದ್ರೂ ನಮ್ಮ ಕಡೆ ಇಲ್ಲ ಸೊ ಈಗ ಏನು ಮಾಡ್ಬೇಕಂದ್ರೆ ಬೇರೆ ಆ ಹಾಸ್ಪಿಟಲ್ ಕಾಂಟ್ಯಾಕ್ಟ್ ಮಾಡಿ ಸುಮಾರು ಡೋನರ್ಸ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಹದಿನೆಂಟು ಜನಕ್ಕೆ ಈ ಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಆಪರೇಷನ್ ಆಪರೇಷನ್ಗೆ ಹದಿನೆಂಟು ಜನಕ್ಕೆ ಉಚಿತವಾಗಿ ಕ್ಯಾಟರೈಟ್ ಆಪರೇಷನ್ ನಮ್ಮ ವಿಜಯನಗರ ಏರಿಯ ನಂತ ಮಾಡ್ತಿದ್ವಿ ನಮ್ಮ ಆಫೀಸಲ್ಲಿ ಬರ್ಲಿಕ್ಕೆ ಕೇಳಿ ಅವ್ರನ್ನ ಇಲ್ಲಿಂದ ನಾವೇ ಕರ್ಕೊಂಡೋಗಿ ಅಲ್ಲಿ ಹಾಸ್ಪಿಟಲ್ ಬಿಟ್ಟು ಟೂ ಡೇಸ್ಗೆ ಐ ತಿಂಕ್ ಇಲ್ಲಿ ಕೆಲವರು ಅದರ ಸೇವೆ ಅದನ್ನು ಫಲಾಫಲ ಪಡ್ಕೊಂಡೋಗಿ ಇದ್ದಾಗ ಅನಿಸುತ್ತೆ ನಾವು ಹನ್ನ ಕೈ ತೆಗಿದೀವಿ ನೋಡೋಣ ನೋಡೋದಿಲ್ಲ ನಾವು ಇವರೆಲ್ಲ ಇದು ಇದರ ಫಲ ಅನುಭವಗಳು ಅವ್ರನ್ನ ಕರ್ಕೊಂಡೋಗಿ ಊಟ ಎಫ್ ಎಲ್ಲ ಫ್ರೀ ಆಪರೇಷನ್ ಮಾಡಿ ನೆಕ್ಸ್ಟ್ ಡೇ ಅಲ್ಲಿಂದ ಕರ್ಕೊಂಡು ನಾವು ಆಫೀಸ್ ಅವರು ಬಿಟ್ಟಿದ್ದರು ಈ ಕಾರ್ಯಕ್ರಮ ಮಾಡಿದ್ವಿ ಇದಕ್ಕೆಲ್ಲ ನಾವು ಮಾಡ್ತಾ ಇದ್ದೀವಿ ಬಟ್ ಒಂದೇ ಒಂದು ಕೊರತೆ ಏನಂದ್ರೆ ನಮಗೆ ನಮ್ಮ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯಿತು ನಮ್ಮ ಬೆಲೆ ಆಫೀಸೇ ಇಲ್ಲ ವೆರಿ ಇತ್ತು ಎಲ್ಲ ಟೆಂಪ್ರರಿ ಆಫೀಸ್ ನಮಗೆ ಕೆಲವರು ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಇಪ್ಪತ್ತು ಹದಿನೈದು ವರ್ಷ ಹತ್ತೊಂಬತ್ತು ವರ್ಷ ಹಿಂದೆ ಏನ್ ಮಾಡ್ತಾ ಇದ್ದಾರೆ ಎಲ್ಲಾ ಮನೆಗಳಲ್ಲಿ ಈ ತರ ಕಾರ್ಯಕ್ರಮ